ಕಿಚ್ಚ ಸುದೀಪ್ ಸರ್ ಇದು ಅಲ್ವೇ ಅಲ್ಲ, ಪ್ರತಿಯೊಬ್ಬರು ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ. ಸೊ ಪ್ರತಿಯೊಬ್ಬರಿಗೂ ಈಕ್ವಲ್ ಆಗಿ ಕಡಕ್ ಕ್ಲಾಸ್ ತಗೊಂತಾರೆ. ಸೀಸನ್ ಹತ್ತಾಗಿರ್ಬೋದು, ಸೀಸನ್ ಲೆವೆನ್ ಆಗಿರ್ಬೋದು ಅಂತ ಲಾಯರ್ ಜಗದೀಶ್ ಅವ್ರನ್ನೇ ಬಿಟ್ಟಿಲ್ಲ, ಚೈತ್ರ ಕುಂದಪ್ಪ ಅವ್ರನ್ನೇ ಬಿಟ್ಟಿಲ್ಲ. ಅದಕ್ಕೂ ಮುಂಚೆ ಸೀಸನ್ನಲ್ಲಿ ಶೃಂಗ ಸಂಗೀತ ಶೃಂಗೇರಿ ಅವ್ರನ್ನ, ವಿನಯ್ ಅವ್ರನ್ನ ಪ್ರತಿಯೊಬ್ಬರಿಗೂ ಮುಟ್ಕೊಳ್ಳೋ ಥರ ಕ್ಲಾಸ್ ತಗೊಂಡಿದ್ದಾರೆ. ಬಟ್ ಈ ವಿಚಾರದಲ್ಲಿ ಬಂದಾಗ ಅಶ್ವಿನಿ ಗೌಡ ಅವ್ರಿಗೆ ಎಲ್ಲೋ ಒಂದು ರೀತಿ ಪಾರ್ಶಾಲಿಟಿ ತೋರಿಸ್ತಿದ್ದಾರೆ. ಸೊ ಈವನ್ ಬಿಗ್ ಬಾಸ್ ಕೂಡ ಪಾರ್ಶಾಲಿಟಿ ತೋರಿಸ್ತಿದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಅದೇ ಆ ಗುಲಾಮ ಪಟ್ಟ ಕೊಟ್ಟಿರೋದು ಎಷ್ಟು ಮಾತ್ರ ಸರಿ ಅನ್ಸುತ್ತೆ? ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ವಿಡಿಯೋಗೆ. ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಇದೆ. ಸೊ ತುಂಬಾ ಕ್ಯೂರಿಯಾಸಿಟಿಯಿಂದ ವೇಟ್ ಮಾಡ್ತಿದ್ವಿ. ಯಾಕಂತ ಹೇಳಿದ್ರೆ ಈ ವಾರದಲ್ಲಿ ಒಂದು ಕಾಮನ್ ಪಾಯಿಂಟ್ ಇದೆ. ಅದೇನು ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಅವರು ಮೂಲ ಕೇಂದ್ರ ಬಿಂದು ಆಗಿದ್ದಾರೆ. ಸೊ ಅವರು ಮಾಡಿರುವಂತಹ ಒಳ್ಳೆ ಕೆಲಸಗಳಿಗಾಗಿರ್ಬೋದು, ಅವರು ಮಾತನಾಡಿರುವಂತಹ ಒಂದು ಮುತ್ತು ಮಾತುಗಳಿಗಾಗಿರ್ಬೋದು, ಯಾವ ರೀತಿ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ನೋಡೋದಕ್ಕೆ ಇಡೀ ಕರ್ನಾಟಕನೇ ಕಾಯ್ತಾ ಇದೆ. ಸೊ ಇದ್ರ ಬಗ್ಗೆ ಮಾತಾಡೋಣ. ಅದೇ ರೀತಿ ಯಾವ ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ಸರ್ ಮಾತಾಡಲೇಬೇಕು, ಆ ವಿಚಾರಗಳು ಯಾವ್ಯಾವು, ವೋಟಿಂಗ್ ಲಿಸ್ಟಲ್ಲಿ ಯಾರು ಟಾಪಲ್ಲಿದ್ದಾರೆ, ಯಾರು ಬಾಟಮಲ್ಲಿದ್ದಾರೆ, ಮನೆಗೆ ಹೋಗೋರು ಯಾರು, ಖುದ್ದಾಗಿ ಮಾತಾಡೋಣ ಬನ್ನಿ. ಸೊ ಅದಕ್ಕೆ ಮುಂಚೆ ಯಾರೆಲ್ಲ ವೀಡಿಯೋ ನೋಡೋದು ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ಇವತ್ತು ಯಾರೆಲ್ಲ ಎಪಿಸೋಡ್ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಿರೋ ಎಕ್ಸ್ಪೆಕ್ಟೇಷನ್ಸ್ ಏನು ಇಲ್ದಿರ ಎಪಿಸೋಡ್ ನೋಡೋದಕ್ಕೆ ಪ್ರಯತ್ನ ಪಡಿ. ಯಾಕಂತ ಹೇಳಿದ್ರೆ ನಾವು ಆಲ್ಮೋಸ್ಟು ಇಷ್ಟೆಲ್ಲ ವಾರಗಳಾಗಿದೆ, ಆ ವಾರಗಳಲ್ಲಿ ಅಶ್ವಿನಿ ಗೌಡ ಅವರು ಮ್ಯಾಟ್ರು ಅಂತ ಬಂದಾಗ ಏನು ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದು ಆಗ್ತಾನೆ ಇಲ್ಲ. ಸೊ ಅವ್ರ ವಿಚಾರದಲ್ಲಿ ಯಾವ ಥರ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಒಂದು ಏಳೆಂಟು ಪ್ಲಾಸಲ್ಲಿ ಇರೋ ಹೀರೋಗೆ ಒಂದು ಹಿಟ್ಟು ಮೂವಿ ಯಾವ ಬರುತ್ತೆ ಅಂತ ವೆಯ್ಟ್ ಮಾಡ್ತಿರಲ್ವಾ, ಸೊ ಆ ಥರ ಕಾಯಂಗೆ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಸುದೀಪ್ ಸರ್ ಆ ರೀತಿ ವರ್ತನೆ ಮಾಡ್ತಿದ್ದಾರೆ. ಸೊ ಬೇರೆಯವ್ರು ಏನಾದರೂ ತಪ್ಪು ಮಾಡಿದ್ರೆ ಲಾಸ್ಟ್ ವೀಕ್ ಒಂದು ಇರಿಟೇಷನ್ ಅನ್ನೋ ಒಂದು ಪದ ಇಟ್ಕೊಂಡು ರಕ್ಷಿತಾ ಶೆಟ್ಟಿ ಅವ್ರನ್ನಾಗಿರ್ಬೋದು, ಗಿಲ್ಲಿಯವ್ರನ್ನಾಗಿರ್ಬೋದು ರುಬ್ಬಾಕಿದ್ರು. ಅದೇ ರೀತಿ ಅಶ್ವಿನಿ ಗೌಡ ಅವ್ರು ಯಾವುದೇ ರೀತಿ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಆ ಥರ ಒಂದು ಆಕ್ರೋಶ ಆಗ್ರಹ ತೋರಿಸ್ತಾ ಇಲ್ಲ. ಸೊ ಅದಕ್ಕಾಗಿ ನಾವೆಲ್ಲ ಏನು ಮಾಡಬೇಕು, ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಾರ್ದು. ಸೊ ಬೋನಸ್ ಅಂತ ತಿಳ್ಕೊಂಡ್ಬೇಕು, ನೋಡೋಣ. ಸೊ ಇವತ್ತೇನಾದರೂ ಕಿಚ್ಚ ಸುದೀಪ್ ಸರ್ ಮಾತಾಡಲೇಬೇಕಾಗಿರೋ ವಿಚಾರ ಏನು ಗೊತ್ತಾ, ಲಾಸ್ಟು weekend ಎಪಿಸೋಡ್ ಮುಗ್ದೋಗುತ್ತೆ. ಪಿಸಿ ಧ್ವನಿ ಅಲ್ಲಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಖುದ್ದಾಗಿ ವಾರ್ನಿಂಗ್ ಕೊಡ್ತಾರೆ. ಆ ಒಂದು ಎಪಿಸೋಡ್ ಆಗಿದ್ದು ಒನ್ ಅವರ್ಗೆ ಮತ್ತೆ ಸ್ಟಾರ್ಟ್ ಇವರಿಬ್ರು ಹೋಗ್ಬಿಟ್ಟು ಆ ಬಾತ್ರೂಮಲ್ಲಿ ಜಾನ್ವಿ ಅವರು ಮತ್ತೆ ಅಶ್ವಿನಿ ಅವರು ಮತ್ತೆ ಹೋಗಿ ಪಿಸಿ ಧ್ವನಿಯಲ್ಲಿ ಮಾತಾಡ್ತಾ ಇರ್ತಾರೆ. ಬಿಗ್ ಬಾಸ್ಗೆ ಕೋಪ ಬಂದು ಡೈರೆಕ್ಟ್ ನಾಮಿನೇಟ್ ಮಾಡ್ತಾರೆ, ಒಪ್ಕೊಳ್ಳೋಣ. ಅದಾದ್ಮೇಲೆ ಈ ಮತ್ತೊಂದು ಬಾರಿ ಪಿಸಿ ಧ್ವನಿಯಲ್ಲಿ ಮಾತಾಡ್ತಾರೆ. ಇಲ್ಲಿ ಹಾಲಲ್ಲಿ ಎಲ್ಲರೂ ಇರ್ತಾರಲ್ವಾ ಆ ಡೈನಿಂಗ್ ಹಾಲಲ್ಲಿ, ಸೊ ಅಲ್ಲಿ ಯಾವುದೊಂದು ಟಾಸ್ಕ್ನ ಎಕ್ಸ್ಪ್ಲೇನ್ ಮಾಡೋ ಟೈಮಲ್ಲಿ ಮತ್ತೆ ಪಿಸಿ ಧ್ವನಿಯಲ್ಲಿ ಮಾತಾಡ್ತಾರೆ. ಅವಾಗ ಬಿಗ್ ಬಾಸ್ಗೆ ಬೇಜಾರಾಗ್ಬಿಟ್ಟು ಸರಿ ಇದು ಬಿಡಿ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾರೆ. ಈ ವಿಚಾರದ ಬಗ್ಗೆ ಕಡಾಖಂಡಿತವಾಗಿ ಮೊದಲನೇ ಪಾಯಿಂಟ್ ಮಾತಾಡೇ ಮಾತಾಡಬೇಕು. ವಾರದ ಮೊದಲನೇ ದಿನದಲ್ಲಿ ಈ ಗುಲಾಮ ಮತ್ತೆ I am sorry ಅನ್ನೋದು ಒಂದು ನೇಮ್ ಬೋರ್ಡ್ ಕೊಟ್ಟಿರ್ತಾರೆ. ಸಿ ಗಿಲ್ಲಿ ಬೇಜವಾಬ್ದಾರಿಯಿಂದ ಇದ್ದಾರೆ, ಒಪ್ಕೊಳ್ಳೋಣ. ಅದೇ ರೀತಿ ಎಲ್ರಿಗೂ ಕ್ವಾಟ್ಲೆ ಕೊಡ್ತಾರೆ, ಒಪ್ಕೊಳ್ಳೋಣ. ಆದರೆ ಆ ಗುಲಾಮ ಪಟ್ಟ ಕೊಟ್ಟಿರೋದು ಎಷ್ಟು ಮಾತ್ರ ಸರಿ ಅನ್ಸುತ್ತೆ?
ಸೊ ಈ ಒಲ್ ಇಲ್ಲಿ ನಾವು ಪಾಯಿಂಟ್ ಯಾವ ಪಾಯಿಂಟ್ನ ನಾವು ಅಬ್ಸರ್ವ್ ಮಾಡ್ಬೇಕಂತ ಹೇಳಿದ್ರೆ, ಗುಲಾಮ ಅಂತಿದ್ದಾಗ ಅವರು ವೈಯಕ್ತಿಕವಾದ ಒಂದು ಸೇವೆ ಮಾಡಬೇಕು ಅಂತ ಬಿಗ್ ಬಾಸ್ ಅವರು ಅವ್ರಿಗೆ ಹೇಳಿದಾಗ, ಸೊ ಅಶ್ವಿನಿ ಗೌಡ ವಿಚಾರಕ್ಕೆ ಬಂದಾಗ ಗಾರ್ಡನ್ ಏರಿಯಲ್ಲಿ ಕುತ್ಕೊಂಡು ಕಾಲ್ ಮೇಲೆ ಕಾಲು ಕೂತ್ಕೊಂಡು ಟೇಬಲ್ ಕ್ಲೀನ್ ಮಾಡಕ್ಕೆ ಹೇಳಿದ್ರು. ಅಲ್ಲಿ ಪಾಯಿಂಟ್ನ ನೋಟ್ ಮಾಡ್ಬೇಕು ನೀವು. ಅವರು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಆ ಟೇಬಲ್ನ ಕ್ಲೀನ್ ಮಾಡಕ್ಕೆ ಹೇಳಿದ್ರು. ಅವ್ರದ್ದು ಗುಲಾಮ ಕಂಟಿನ್ಯೂ ಆಗೋ ಟೈಮಲ್ಲೇ ಅಶ್ವಿನಿ ಗೌಡ ಅವ್ರಿಗೆ I am the ಸಾರಿ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಕೊಡ್ತಾರೆ, ಒಂದು ಪಟ ಕೊಡ್ತಾರೆ. ಸೊ ಎಲ್ರಿಗೂ ಸಾರಿ ಕೇಳ್ಕೊಂಬರ್ಬೇಕು. ಗಿಲ್ಲಿವ್ರಿಗೂ ಸಾರಿ ಕೇಳಬೇಕು ಅಂತ ಬಂದಾಗ ಅವರು ಗಾರ್ಡನ್ ಏರಿಯಾದ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡಿರ್ತಾರೆ. ಯಾಕೆ ಅವ್ರಿಗೆ ಮೈಂಡ್ ಸೆಟ್ ಇರಲ್ವಾ? ಕದನದೊಳಗೆ ಗಿಲ್ಲಿನ ಕೆದಕಿ ಉಳಿದವ್ರು ಯಾರೂ ಇಲ್ಲ ಅನ್ನೋ ಮಟ್ಟಕ್ಕೆ ಇರ್ತಾರೆ ಗಿಲ್ಲಿ. ಸೊ ಅವ್ರ ಮುಂದೆ ಅವರು ಕಾಲು ಹಾಕೊಂಡ್ಬಿಟ್ರೆ ಬಿಡ್ತಾರ? ಸೊ ಆ ಒಂದು ಕಾಲ್ ಮೇಲೆ ಕಾಲು ಹಾಕೊಂಡದಕ್ಕೆ ಮೊದಲನೇ ದಿನ ಫುಲ್ ಗಲಾಟೆ ಆಯಿತು. ನೀವು ನೆನಪಿದೆಯಲ್ಲ ಗೊತ್ತಿಲ್ಲ ನಮಗೆ, ಆ ವಿಷಯದ ಬಗ್ಗೆ ಮಾತಾಡಲೇಬೇಕು. ಒಂದು ನಾಮಿನೇಷನ್ಸ್ ಪ್ರಕ್ರಿಯೆ ಮುಗಿದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಅದೇ ಮೊದಲನೇದು ಹನಿ ಹನಿ ಡ್ರಮ್ ಕಹಾನಿ. ಆ ಡ್ರಮ್ ಕಹಾನಿಯಲ್ಲಿ ಮಾತಾಡಬೇಕಾಗಿರೋದು ತುಂಬಾನೇ ಇದೆ. ಅದರಲ್ಲಿ ಮೊದಲಿಗೆ ಮಾತಾಡಬೇಕಾಗಿರೋದು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ, ಗಿಲ್ಲಿಗೆ ಕ್ಲಾಸ್ ತಗೊಂತಾರೆ. ಅದೇ ಅಭಿಗೂ ಮತ್ತೆ ಧನು ಅವ್ರಿಗೆ ಏಕವಚನದಲ್ಲಿ ಮಾತಾಡಿದ್ದು ಹೋಗಲೆ ಹೋಗಲೆ ಅಂತ. ಅಶ್ವಿನಿ ಅವರು ಮಾಡಿರೋದನ್ನ ಪಕ್ಕಕ್ಕೆ ಬಿಟ್ಟು ಬೇಕಾದ್ರೆ ಅವ್ರನ್ನ ಮಾತಾಡ್ತಾರೆ, ಅವ್ರಿಗೆ ಖುದ್ದಾಗಿ ಕ್ಲಾಸ್ ತಗೊಂತಾರೆ. ಇದು ಮೈಂಡಲ್ಲಿ ಇಟ್ಕೊಂಬಿಡಿ. ಯಾಕಂತ ಹೇಳಿದ್ರೆ ಅಷ್ಟು ಒಂದು ಎಕ್ಸ್ಪೆಕ್ಟೇಷನ್ಸ್ ಲೆವೆಲ್ ಕಡಿಮೆ ಆಗ್ಬಿಟ್ಟಿದೆ ನಡುವೆ. ರೆಗ್ಯುಲರ್ ನೋಡೋರ್ಗೆ ಗೊತ್ತಿರುತ್ತೆ, ಕಿಚ್ಚ ಸುದೀಪ್ ಸರ್ ಇದು ಅಲ್ವೇ ಅಲ್ಲ, ಪ್ರತಿಯೊಬ್ಬರು ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ. ಸೊ ಪ್ರತಿಯೊಬ್ಬರಿಗೂ ಈಕ್ವಲ್ ಆಗಿ ಕಡಕ್ ಕ್ಲಾಸ್ ತಗೊಂತಾರೆ. ಸೀಸನ್ ಹತ್ತಾಗಿರ್ಬೋದು, ಸೀಸನ್ ಲೆವೆನ್ ಆಗಿರ್ಬೋದು ಅಂತ ಲಾಯರ್ ಜಗದೀಶ್ ಅವ್ರನ್ನೇ ಬಿಟ್ಟಿಲ್ಲ, ಚೈತ್ರ ಕುಂದಪ್ಪ ಅವ್ರನ್ನ ಬಿಟ್ಟಿಲ್ಲ. ಅದಕ್ಕೂ ಮುಂಚೆ ಸೀಸನ್ ಅಲ್ಲಿ ಶೃಂಗ ಸಂಗೀತ ಶೃಂಗೇರಿ ಅವ್ರನ್ನ, ವಿನಯ್ ಅವ್ರನ್ನ ಪ್ರತಿಯೊಬ್ಬರಿಗೂ ಮುಟ್ಕೊಳ್ಳೋ ಥರ ಕ್ಲಾಸ್ ತಗೊಂಡಿದ್ದಾರೆ. ಬಟ್ ಈ ವಿಚಾರದಲ್ಲಿ ಬಂದಾಗ ಅಶ್ವಿನಿ ಗೌಡ ಅವ್ರಿಗೆ ಎಲ್ಲೋ ಒಂದು ರೀತಿ ಪಾರ್ಶಾಲಿಟಿ ತೋರಿಸ್ತಿದ್ದಾರೆ. ಸೊ ಈವನ್ ಬಿಗ್ ಬಾಸ್ ಕೂಡ ಪಾರ್ಶಾಲಿಟಿ ತೋರಿಸ್ತಿದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಆಗ ಪ್ರಕ್ರಿಯೆ ಒಂದು ನಡೆಯುವಾಗಲೇ ಆಕ್ಚುಲಿ ಈ ಒಂದು ವಿಚಾರನ ವಿಡಿಯೋ ಹಾಕಿ ತೋರಿಸ್ಬೇಕು. ಯಾವ್ದಂತ ಹೇಳಿದ್ರೆ, ಜಾನ್ವಿ ಅವರು ನಾಗವಲ್ಲಿ ತರ ಪರಿವರ್ತನೆ ಆಗಿರೋದು ರಾಶಿಕ್ ಅವ್ರ ಮೇಲೆ, ಅದು ತೋರಿಸ್ಲೇಬೇಕು. ಸೊ ಅವರು ಅಲ್ಕೊಚ್ಚೋದಾಗಿರ್ಬೋದು, ಅವರು ಮಾಡಿದ ಗೆಸ್ಟರ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ವಿಡಿಯೋ ತೋರಿಸಿ ಆ ಜಾನ್ವಿ ಅವ್ರಿಗೆ ಪಾಠ ಹೇಳೋ ಒಂದು ಕೆಲಸ ಮಾಡಬೇಕು ಸುದೀಪ್ ಸರ್. ಯಾಕಂತ ಹೇಳಿದ್ರೆ ಆ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡ್ತಾ ಇದ್ರೆ ಕುತ್ಕೊಂಡು ನೋಡೋರ್ಗೆ ಉರಿತಾ ಇತ್ತು. ಯಾಕಂದ್ರೆ ನಾಗವಲ್ಲಿ ತರನೇ ಚೇಂಜ್ ಆಗ್ಬಿಟ್ರು ನಿಜವಾಗ್ಲೂ, ಆ ರೇಂಜ್ಗಿತ್ತು ಅವ್ರ ಎಕ್ಸ್ಪ್ರೆಷನ್ಸ್. ಸೊ ಅದಾದ್ಮೇಲೆ ಸ್ಟಾರ್ಟ್ ಆಗಿದ್ದು ಗಿಲ್ಲಿಗೆ ಮತ್ತೆ ಅಶ್ವಿನಿ ಅವ್ರಿಗೆ ಗಲಾಟೆ. ಅದೇ ಹೋಗಮ್ಮ ಹೋಗು ಅಂತ ಹೇಳಿದಾಗ ಏಕವಚನ ಅಂತ ಸ್ಟಾರ್ಟ್ ಆಗುತ್ತೆ. ನೀನ್ ಯಾವನ್ ಹೋಗೋದಕ್ಕೆ, ನೀನ್ ಯೋಗ್ಯತೆ ಏನು, ಪ್ರತಿಯೊಂದು ಏಕವಚನ ಏಕವಚನ ಏಕವಚನ. ಅವ್ರ ಅಪ್ಪಿ ತಪ್ಪಿ ಒಂದ್ಸಲ ಯೂಸ್ ಮಾಡಿದ್ರೆ ಈ ಅಮ್ಮ ಒಂದು ನೂರು ಸಲ ಯೂಸ್ ಮಾಡಿರ್ತಾರೆ. ಸೊ ಇದ್ರ ಬಗ್ಗೆ ಮಾತಾಡಬೇಕು, ಇನ್ನೂ ತುಂಬಾ ಇದೆ. ಸೊ ಮೇನ್ಲಿ ಅದಾದ್ಮೇಲೆ ನೆಕ್ಸ್ಟ್ ಏನಂತ ಮಾತಾಡ್ಬೇಕು ಅಂತ ಹೇಳಿದ್ರೆ ರಘು ಅವರ ಮತ್ತೆ ಯಮ ಅಶ್ವಿನಿ ಅಕ್ಕ ಅವರ ಒಂದು ಗಲಾಟೆ. ಆಕ್ಚುಲಿ ಆ ಗಲಾಟೆಯಲ್ಲಿ ತುಂಬಾನೇ ಎಲ್ಲಿಂದ ನೆಲ್ಗೊರಟೋಯ್ತು. ಅವ್ರಿಗೆ ಮೈಂಡಲ್ಲಿ ಏನೇನೋ ಗೊತ್ತಿಲ್ಲ. ಅಶ್ವಿನಿ ಅವ್ರಿಗೆ ತುಂಬ ರಾದಂತ ಮಾಡಾಕಿದ್ರು, ಹೋಗ್ದು ಸೆಲ್ಫಾಗಿ ಡೋರ್ ತೊಟ್ಟಿದ್ರು, ಆಚೆಗೆ ಹೋಗ್ಬಿಡ್ತೀನಿ ಅಂತ ಹೇಳಿದ್ರು, ಊಟ ಬಿಟ್ಬಿಟ್ರು. ನಮ್ಮ ರಘು ಅವ್ರನ್ನ ವೇಸ್ಟ್ ಫೆಲೋ ಅಂತ ಹೇಳಿದ್ರು, ಬ್ಲಡಿ ಫೆಲೋ ಅಂತ ಹೇಳಿದ್ರು. ಸೊ ನೀನು ಅವನು ಹೋಗೋಲೆ ಆಚೆಗೆ ಎಲ್ಲ ಬಿಡ್ರಿ ಸರಿಯಾಗಿ ಮಾತಾಡಿದ್ರು. ಅದ್ರ ಬಗ್ಗೆ ವಿಡಿಯೋ ಕ್ಲಿಪ್ಸ್ ಹಾಕಿ ಅವ್ರಿಗೆ ಪಾಠ ಕಲಿಸೋ ಪ್ರಯತ್ನ ಮಾಡಬೇಕು ಕಿಚ್ಚ ಬಾಸ್ ಅವರು. ಅದ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ. ನನಗಂತೂ ತುಂಬ ಬೇಜಾರಿದೆ. ರಘು ಅವರು ಒಂದ್ಸಲ ನೀನು ಅಂತ ಮಾತಿನ ಬರ್ತಾರೆ, ನೀನು ಅಂತ ಹೇಳೋದಕ್ಕೆ ಅಷ್ಟೆಲ್ಲ ಮಾತಾಡೋದು, ಅದ್ರ ಬಗ್ಗೆ ಮಾತಾಡಲೇಬೇಕು. ಸೊ ಯಾವ ಥರ ಮಾತಾಡ್ತಾರೋ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಏನಾದರೂ ಒಂದು ಪಾಸಿಟಿವ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ ಧ್ರುವಂತ್ ಅವ್ರ ಆಟ ಅವರ ಬಗ್ಗೆ, ರಕ್ಷಿತ್ ಅವ್ರ ಆಟ ಅವ್ರ ಬಗ್ಗೆ. ಧ್ರುವಂತ್ ಅವರು ಅವ್ರಿಗಾಗಿ ಅವ್ರು ತಗೊಂಡಿರುವಂಥ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಆಡಿ ನಿರೂಪಣೆ ಮಾಡ್ಕೊಂಡಿರುವಂತಹ ಅವರ ಒಂದು ಶಕ್ತಿ ಆಗಿರ್ಬೋದು. ಯಾಕಂದ್ರೆ ಆಟದಲ್ಲಿ ಎಲ್ಲೋ ಇದ್ದಂತಹ ಒಂದು ಗೇಮ್ನ ಚೆನ್ನಾಗಿ ಆಡಿ ಗೆಲ್ಸಿದ್ದಾರೆ. ಅವ್ರ ಆಟದ ಬಗ್ಗೆ ಅಪ್ರಿಷಿಯೇಟ್ ಮಾಡಲೇಬೇಕು, ತುಂಬ ಚೆನ್ನಾಗಿ ಆಡಿದ್ರು. ಅದೇ ರೀತಿ ರಕ್ಷಿತಾ ಶೆಟ್ಟಿ ಅವರು ಅವರು ಕೊಟ್ಟಂತಹ ಯಾವ ಟೀಮಲ್ಲಿದ್ರೋ ಆ ಟೀಮಲ್ಲಿ ಪಕ್ಕ ಗೆಲ್ದು ಎರಡು ಟೀಮು ಗೆದ್ದಿದೆ. ಸೊ ಅವ್ರು ಕೊಟ್ಟಂತಹ ಒಂದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಉತ್ತಮ ಅವರಿಗೆ ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಒಂದು ಗುಂಪುಗಾರಿಕೆಯಿಂದ ಸುರೋಜ್ ಅವ್ರಿಗೆ ಕೊಟ್ಟಾಯಿತು. ಅದೇನು ನೋಡಿದ್ರು ಗೊತ್ತಿಲ್ಲ ಸುರೋಜಲ್ಲಿ. ಕೆಲವರು ಇದ್ದಾರೆ, ಕೆಲವರು ಮೈಂಡು ವಾಶ್ ಮಾಡೋದಕ್ಕೆ ಕೆಲವರು ಇದ್ದಾರೆ ಮನೆಯಲ್ಲಿ. ಮೊದಲನೇ ಅವ್ರು ಹೋಗ್ಬಿಟ್ಟು ಯಾರಿಗೆ ಏನು ಕೊಡ್ತಾರೋ ಅವ್ರನ್ನ ಫಾಲೋ ಹಾಕೊಂಡು ಹೋಗ್ಬಿಡ್ತಾರೆ. ಅದೇನೋ ಅಂತಾರಲ್ಲ, ಒಂದು ಕುರಿ ಹೋಗಿ ಅಳಗ್ ಬಿತ್ತು ಅಂತ ಹೇಳಿದ್ರೆ ಹಿಂದೆ ಬರೋ ಕುರಿಗಳೆಲ್ಲ ಅಳಗ್ ಬಿದ್ದಂಗೆ. ಸೊ ಆಡಿರುವ ಜೆನ್ಯೂನ್ ಆಗಿ ಆಡಿರುವಂತಹ ಒಂದು ಪರ್ಫಾರ್ಮೆನ್ಸ್ ಯಾರೂ ನೋಡಲ್ಲ. ಸೊ ಹಂಗಾಯ್ತು ನಿನ್ನೆ ಆ್ಯಕ್ಚುಲಿ ಮಿಸ್ ಆಯಿತು. ಕಳಪೆ ಕರೆಕ್ಟಾಗಿ ಬಂದಿದೆ, ಅದ್ರಲ್ಲಿ ಬೇರೆ ಪ್ರಶ್ನೆನೇ ಇಲ್ಲ. ಸೊ ಅದಾದಮೇಲೆ ನಿನ್ನೆ ನಡೆದಿರುವಂತಹ ಒಂದು ಕ್ಯಾಪ್ಟನ್ಸ್ನ ಚೂಸ್ ಮಾಡೋದಕ್ಕೆ ಒಂದು ದಾರಿ ಇತ್ತಲ್ವಾ, ಒಂದು ಟಾಸ್ಕ್ ಕೊಟ್ಟಿದ್ದಾರಲ್ವಾ, ಹನ್ನೆರಡು ನಿಮಿಷ ಅನ್ನೋದು. ಹನ್ನೆರಡು ನಿಮಿಷದಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವರು ಅವರು ಮಾತಾಡೋದು ಪರ್ಸ್ನಲ್ ಆಗಿದ್ದು ವೈಯಕ್ತಿಕವಾಗಿದ್ರು. ಆಟ ಅಂತ ಬಂದಾಗ ಆ ಥರ ಮಾತಾಡಲೇಬೇಕು, ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಮಾತಾಡಲೇಬೇಕು. ಸೊ ಅಲ್ಲೂ ಅವರು ಅಶ್ವಿನಿ ಗೌಡ ಅವರು ಸೋತಿದ್ದನ್ನು ಅಷ್ಟು ಈಸಿಯಾಗಿ ಒಪ್ಕೊಂಡೇ ಇಲ್ಲ. ನನಗೆ ಯಾವಾಗಲೂ ಗೊತ್ತು, ಮನಸ್ಸಲ್ಲಿ ಇನ್ನೂ ಏನೇನಿದೆ ತಿಳ್ಕೊಳೋದಕ್ಕೆ ಅಲ್ಲಿ ಕುತ್ಕೊಂಡೇ ಇದ್ದೆ. ಸೊ ಯಾಕೋ ಓವರ್ ಅನ್ಸ್ ಆ್ಯಕ್ಚುಲಿ, ಯಾರ್ಯಾಗಲಿ ಸೋಲಿ ಅಂತ ಹೇಳೋದಿಲ್ಲ. ಅವ್ರ ಮೈಂಡಲ್ಲಿ ಆ ಥರ ಉದ್ದೇಶ ಇದ್ದಾಗ ಅವ್ರ ಕ್ಯಾ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರಲ್ವ ಕ್ಯಾಪ್ಟನ್ಸಿ ಟಾಸ್ಗೆ ಅಶ್ವಿನಿ ಅವ್ರು ಆಯ್ಕೆ ಆಗಿದ್ರ ಅಂತ. ಸೊ ಆ್ಯಕ್ಚುಲಿ ನನ್ಗೆ ಬೇಡ ಸರ್, ಬೇರೆಯವ್ರು ಕೂಡ ಅಂತ ಹೇಳ್ಬೇಕಾಗಿತ್ತು. ಇವೆಲ್ಲ ಬೇಕಾ ಬಿಟ್ಟು ಬಿಟ್ಟು ಶೋಕ್ಲಂತಾರೆ ಇವೆಲ್ಲ. ಸೋತೋದ್ಮೇಲೆ ಒಪ್ಕೊಬೇಕು, ನಾನು ಹಂಗೆ ಮಾಡಿದೆ, ನಾನು ಅದನ್ನ ಚೆಕ್ ಮಾಡೋದಕ್ಕೆ ನನ್ನ ಗೊತ್ತಿತ್ತು, ಇವೆಲ್ಲ ಏನಕ್ಕೆ ಆ್ಯಕ್ಚುಲಿ ಇದನ್ನು ಒಪ್ಕೊಬೇಕಾಗಿರೋದು. ಅಭಿ ಅವರು ತುಂಬ ಚೆನ್ನಾಗಿ ಆ ಟೈಮ್ನ ಗೆಸ್ ಮಾಡಿದ್ದಾರೆ. Almost eleven minutes forty eight seconds, only ಹನ್ನೆರಡು ಸೆಕೆಂಡ್ಸ್ ಮಾತ್ರ, ಬರೀ ಹನ್ನೆರಡು ಸೆಕೆಂಡ್ಸ್ ಮಾತ್ರ ಕಡಿಮೆ ಇತ್ತು ಹನ್ನೆರಡು ನಿಮಿಷಕ್ಕೆ. ತುಂಬ ಚೆನ್ನಾಗಿ ಕೌಂಟ್ ಮಾಡಿದ್ದಾರೆ, ಅದ್ರಲ್ಲಿ ಒಪ್ಕೊಬೇಕು. ಬಟ್ ಅವರು ಕ್ಯಾಪ್ಟನ್ ಆಗಿರೋದು ಅಷ್ಟು ನನಗೇನು ಸಮಂಜಸ ಅನಿಸ್ತಿಲ್ಲ. ಸೊ ಅವ್ರಿಗಿಂತ ತುಂಬ ಕಷ್ಟಪಟ್ಟರು ಇದ್ದಾರೆ. ಧ್ರುವಂತ್ ಅವರು ಈ ಸಲ ಕ್ಯಾಪ್ಟನ್ ಆಗಿದ್ದರೆ ತುಂಬ ಖುಷಿ ಪಡ್ತಿದ್ದೆ ನಾನು. ಸೊ ಇಷ್ಟೆಲ್ಲ ವಿಚಾರದ ಬಗ್ಗೆ ಮಾತಾಡಬೇಕು. ಇದರಲ್ಲಿ ಎಲ್ಲದರಲ್ಲೂ ಒಂದು ಕಾಮನ್ ಪಾಯಿಂಟ್ ಇದೆ ಅಂತ ಹೇಳಿದ್ರೆ ಅದು ಕಂಪಲ್ಸರಿ ಅಶ್ವಿನಿ ಗೌಡರನೇ ಆಗಿರುತ್ತೆ. ಇವತ್ತಾದ್ರೂ ಗತ್ತು ಗಮ್ಮತ್ತಿಂದ ತಾಕತ್ ತೋರಿಸ್ತಾರ, ಅಶ್ವಿನಿ ಅವರ ಮೈ ಮೇಲೆ ಇರುವಂತಹ ದೆವ್ವನ ಬಿಡಿಸ್ತಾರ ನೋಡ್ಲೇಬೇಕು. ತುಂಬಾ ಕ್ಯೂರಿಯಾಸಿಟಿ, ತುಂಬಾ ಕಾಯ್ತಿದ್ದಾರೆ. ತುಂಬಾ ಇಡೀ ಕರ್ನಾಟಕನೇ ಕಿಚ್ಚ ಸುದೀಪ್ ಅವ್ರ ಮೇಲೆ ತೋರಿಸ್ತಿರುವಂತಹ ಪಾರ್ಶಾಲಿಟಿ ಬಗ್ಗೆ ಪದೇ ಪದೇ ಮಾತನಾಡ್ತಾ ಇದ್ದಾರೆ. ಅದನ್ನೆಲ್ಲ ಪ್ರೂವ್ ಮಾಡ್ಕೊಬೇಕಂತ ಹೇಳಿದ್ರೆ ಒಳ್ಳೆ ವೀಕೆಂಡ್ ಎಪಿಸೋಡ್ ಆಗಬಹುದು. ಸೊ ಯಾವ ತರ ಮಾತಾಡ್ತಾರ ನೋಡ್ಬೇಕು. ಸೊ ಇನ್ನೊಂದು ಮುಖ್ಯವಾದ ವಿಚಾರ, ಈ ವಾರದಲ್ಲಿ ಹತ್ತು ಜನ ನಾಮಿನೇಷನ್ಸ್ ಅಲ್ಲಿ ಇದ್ದಾರೆ. ಸೊ ಟಾಪಲ್ಲಿ ಹೇಳಿದ್ರೆ ಬಾಟಮ್ ಹೇಳಿದ್ರೆ ನೋಡೋಣ. ಸೊ ಟಾಪಲ್ಲಿ ನಾನು ಒನ್ ಬೈ ಒನ್ ಹೇಳ್ಕೊಂಡು ಹೋಗ್ಬಿಡ್ತೀನಿ, ಟಾಪಿಂದ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಮೊದಲನೇ ಪ್ಲೇಸಲ್ಲಿ ರಕ್ಷಿತಾ ಶೆಟ್ಟಿ ಅವರಿದ್ದಾರೆ, ಸೆಕೆಂಡ್ನೇ ಪ್ಲೇಸಲ್ಲಿ ನಮ್ಮ ದುರದೃಷ್ಟ ಅಶ್ವಿನಿ ಗೌಡರು ಇದ್ದಾರೆ, ಮೂರನೇ ಪ್ಲೇಸಲ್ಲಿ ಸುರೋಜ್ ಅವರು, ನಾಲ್ಕನೇ ಪ್ಲೇಸಲ್ಲಿ ಮಾಳು ಅವರು, ಐದನೇ ಪ್ಲೇಸಲ್ಲಿ ಸ್ಪಂದನ ಅವರು, ಆರನೇ ಪ್ಲೇಸಲ್ಲಿ ಧ್ರುವಂತ್ ಅವರು, ಏಳನೇ ಪ್ಲೇಸಲ್ಲಿ ರಾಶಿಕಾ ಅವರು, ಎಂಟನೇ ಪ್ಲೇಸಲ್ಲಿ ರಿಷಾ ಅವರು, ಒಂಬತ್ತನೇ ಪ್ಲೇಸಲ್ಲಿ ಜಾನ್ವಿ ಅವರು, ಹತ್ತನೇ ಪ್ಲೇಸಲ್ಲಿ ಅಭಿ ಅವರು ಇದ್ದಾರೆ. ಆಕ್ಚುಲಿ ನಿನ್ನೆ ಈವ್ನಿಂಗ್ ಇರುವಂತಹ ಇದು ಓಟ್ಫುಲ್ ಆಗಿರುತ್ತೆ. ಸೊ ಆಕ್ಚುಲಿ ಟಾಪಲ್ಲಿ ನಾವು ಅನ್ಕೊಂಡಿದ್ದಂಗೆ ರಕ್ಷಿತ್ ಅವರು ಇದ್ದಾರೆ. ಬಟ್ ಅವರು ಅಶ್ವಿನಿ ಗೌಡರಿಗೆ ಟಾಪ್ ಸೆಕೆಂಡ್ ಯಾವ ಥರ ಬರ್ತಿದೆ ಹಂಗೆ ಅರ್ಥ ಆಗ್ತಿಲ್ಲ. ಅವ್ರ ಅಭಿಮಾನಿಗಳು ಮೋಸ್ಟ್ ಅವ್ರು ಗಲಾಟೆ ಮಾಡೋದನ್ನ ನೋಡೋದಕ್ಕೆ ತುಂಬ ಅಭಿಮಾನಿಗಳು ಇದ್ದಾರೆ ಅನ್ಕೊಂತೀನಿ. ಇಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸ್ ಏನಾದರೂ ಮ್ಯಾನಿಪುಲೇಟ್ ಮಾಡ್ಬಿಡ್ತಿದ್ದಾರೆ. ಸೆಕೆಂಡ್ ಪ್ಲೇಸಲ್ಲಂತೂ ಅಶ್ವಿನಿ ಗೌಡ ಅವರು ಇದ್ದಾರೆ. ಸೊ ಬಾಟಮ್ ತ್ರೀಯಲ್ಲಿ ನಾವು ಎಕ್ಸ್ಪೆಕ್ಟೆಡ್ ಮಾಡ್ದಂಗೆ ಅಭಿ ಅವರು ಇದ್ದಾರೆ, ಜಾನ್ವಿ ಅವರು ಇದ್ದಾರೆ, ರಿಷಾ ಅವರು ಇದ್ದಾರೆ. ಸೊ ಈ ಮೂರು ಜನ ಡೇಂಜರ್ ಝೋನಲ್ಲಿ ಇದ್ದಾರೆ, ನೋಡಬೇಕು ಯಾವ ಥರ ಅಂತ. ಸೊ ನಿನ್ನೆ ಆ್ಯಕ್ಚುಲಿ ಸ್ಪಂದನ ಅವರು ಧ್ರುವಂತರು ಕೆಳಗಡೆ ಇದ್ರು. ಅವ್ರು ಕೊಟ್ಟಂತಹ ಒಂದು ಪಾಸಿಟಿವ್ ವೈಬಿಂದ ಆ್ಯಕ್ಚುಲಿ ಮೇಲೆ ಹೋಗಿದ್ದಾರೆ ಇಬ್ರು. ಯಾಕಂದರೆ ಧ್ರುವಂತವರು ಆಟ ತುಂಬ ಚೆನ್ನಾಗಿ ಆಡಿದ್ರು. ಸೊ ಅದರಿಂದ ಅವರು ಆಲ್ಮೋಸ್ಟ್ ಒಂದು ಎಂಟನೇ ಪ್ಲೇಸಿಂದ ಆಲ್ಮೋಸ್ಟ್ ಆರನೇ ಪ್ಲೇಸ್ಗೆ ಜಂಪ್ ಆಗಿದ್ದಾರೆ. ಸೊ ಅವರು ಕೂಡ ಸೇಫ್ ಆಗೋ ಸಾಧ್ಯತೆ ಜಾಸ್ತಿನೇ ಇದೆ. ಸೊ ಜಾನ್ವಿ ಅವರು, ರಿಷಾ ಅವರು, ಅಭಿ ಅವರು ಯಾರು ಹೋಗ್ಬೋದು ನಿಮ್ಮ ಪ್ರಕಾರ? ನನ್ನ ಪ್ರಕಾರ ಈ ವೀಕಲ್ಲಿ ಅಭಿ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅಪ್ಪಿತಪ್ಪಿ ಏನಾದರೂ ಕ್ಯಾಪ್ಟನ್ ಆಗಿರೋ ಅಭಿ ಲಾಸ್ಟ್ ವೀಕ್ ಒಂದು ಕೊಟ್ರಲ್ವಾ, ಲಾಸ್ಟ್ ವೀಕ್ ಅವರು ರಘು ಅವ್ರನ್ನ ನಾಮಿನೇಷನ್ಸ್ ಅಲ್ಲಿ ಇದ್ದಾಗ ಅವ್ರ ಮನೆಗೆ ಹೋಗೋ ಟೈಮಲ್ಲಿ ಕೇಳಿದ್ರಲ್ವಾ, ನೀವು ಸಪೋಸ್ ಹೋದ್ರೆ ಯಾರೋ ಕೊಡ್ತೀರಾ ಕ್ಯಾಪ್ಟನ್ಸ್ ಅಂತ ಹೇಳಿದಾಗ ಗಿಲ್ಲಿ ಅವ್ರು ಕೊಡ್ತೀನಿ ಅಂತ ಹೇಳಿದ್ರು. ಸಪೋಸ್ ಏನಾದ್ರು ಇವತ್ತು ಹೊರಟೋಗ್ಬಿಟ್ರೆ ಅಭಿ ಅವರು, ಮಿಸ್ಸೇ ಇಲ್ಲ ಅಶ್ವಿನಿ ಗೌಡರಿಗೆ ಕ್ಯಾಪ್ಟನ್ಶಿಪ್ ಕೊಡ್ಬೋದು. ಸೊ ಹೋಗ್ತಾರಾ ಇಲ್ವಾ ಅನ್ನೋದು ಕಾದ್ ನೋಡಬೇಕು. ಅದೇ ರೀತಿ ನನ್ನ ಪ್ರಕಾರ ಹೋಗ್ಬಹುದು ಅಂತ ಹೇಳಿದ್ರೆ ಅಭಿ ಮತ್ತೆ ರಿಷಾ ಅವ್ರಿಗೆ ಫೈನಲ್ ಸ್ಟೇಜ್ಗೆ ಹೋಗುತ್ತೆ, ಇಲ್ಲಾಂದ್ರೆ ಅಭಿ ಮತ್ತೆ ಜಾನ್ವಿ ಅವ್ರಿಗೆ ಫೈನಲ್ ಸ್ಟೇಜ್ಗೆ ಹೋಗುತ್ತೆ, ಎಡ್ಜಿಗೆ ಹೋಗ್ತಾರೆ ಇವ್ರಿಬ್ರು. ಸೊ ಈ ಮೂರು ಜನನು ಬಾಟಮಲ್ಲಿ ಇದ್ದಾರೆ. ಸೊ ಮೂರು ಜನದಲ್ಲಿ ಒಬ್ರು ಆಚೆಗೆ ಹೋಗ್ಲೇಬೇಕು, ಅಭಿ ಅವರು, ರಿಷಾ ಅವರು, ಜಾನ್ವಿ ಅವರು. ಜಾನ್ವಿ ಅವ್ರನ್ನ ಕಳ್ಸೋ ಡೌಟು ಮೋಸ್ಟ್ಲಿ ರಿಷಾ ಮತ್ತೆ ಅಭಿ ಅವರ ಮಧ್ಯೆ ಇರುತ್ತೆ. ಜನಗಳ ಒಂದು ಓಟ್ನ ಕನ್ಸಿಡರ್ ಮಾಡಲ್ಲ, ಶೋಗೆ ಏನು ಬೆನಿಫಿಟ್ ಇರುತ್ತೋ ಅದನ್ನ ಮಾತ್ರ ಅವರು ಅಕ್ಸೆಪ್ಟ್ ಮಾಡ್ಕೊಂತಾರೆ. ಆ ಒಂದು ವಿಚಾರದಲ್ಲಿ ಮೋಸ್ಟ್ಲಿ ಏನಾದರೂ ಅಭಿ ಅವ್ರನ್ನ ಕಳಿಸ್ಬೋದಾ, ಇಲ್ಲ ರಿಷಾ ಅವ್ರು ಹೋಗ್ಬೋದು, ನಿಮ್ಗೆ ಯಾರು ಹೋಗ್ಬಹುದು? ಸೊ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಕಿಚ್ಚ ಸುದೀಪ್ ಸರ್ ಖಡಕ್ಕಾಗಿ ಇವತ್ತು ಯಾರ ಬಗ್ಗೆ ಕ್ಲಾಸ್ ತಗೊಂಡ್ಲೇಬೇಕು, ಏನಾದರೂ ನಾನು ಮಿಸ್ ಮಾಡಿದ್ರೆ ಪಾಯಿಂಟ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡಿದ್ರೆ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್.